ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಶ್ಮೀರದ pahalgam ದಾಳಿಯನ್ನ ಈ ದೇಶ ಎಂದಿಗೂ ಕೂಡ ಮರೆಯೋದಿಲ್ಲ. ಆ ದಾಳಿಯಲ್ಲಿ ಭಾಗಿಯಾದಂಥ ರಾಕ್ಷಸರನ್ನ ಈ ದೇಶ ಎಂದಿಗೂ ಕೂಡ ಕ್ಷಮಿಸೋದಿಕ್ಕೆ ಸಾಧ್ಯವೇ ಇಲ್ಲ. ಅದರ ಬದಲಾಗಿ ಅವರನ್ನ ಶಿಕ್ಷಿಸಬೇಕು ಎನ್ನುವಂಥ ಒತ್ತಾಯ ಇಡೀ ದೇಶಾದ್ಯಂತ ಕೇಳಿ ಬರ್ತಾ ಇದೆ. ಜೊತೆಗೆ ಅವರನ್ನ ರೆಡಿ ಮಾಡಿ ಭಾರತದ ವಿರುದ್ಧ ಛೂ ಬಿಟ್ಟಂತ ಪಕ್ಕದ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಎನ್ನುವಂಥ ಆಗ್ರಹವೂ ಕೂಡ ಕೇಳಿ ಬರ್ತಾ ಇದೆ. ಮತ್ತೆ ಮತ್ತೆ ದೇಶದ ಜನರ ಒತ್ತಾಯ ಅಂದ್ರೆ ಕೇವಲ ಭಾಷಣ ಅಥವಾ ಮಾತಿಗೆ ಮಾತ್ರ ಸೀಮಿತ ಆಗದೇ ಇರಲಿ. ಪಾಕಿಸ್ತಾನವನ್ನ ಹೊಸಕಿ ಹಾಕೋದಿಕ್ಕೆ ಇದಕ್ಕಿಂತ ಒಳ್ಳೆ ಸಮಯ ಇನ್ನೊಂದಿಲ್ಲ. ಎಷ್ಟು ದಿನಗಳ ಕಾಲ ಹುತಾತ್ಮ ಯೋಧರಿಗೋಸ್ಕರ ಕಣ್ಣೀರು ಹಾಕೋದು, ಎಷ್ಟು ದಿನಗಳ ಕಾಲ ಪ್ರಾಣವನ್ನ ಕಳ್ಕೊಂಡಂತ ನಾಗರಿಕರಿಗೋಸ್ಕರ ಸಂಕಟವನ್ನ ಪಡೋದು? ಅದರ ಬದಲಾಗಿ ಈಗ ಒಂದೊಳ್ಳೆ ಸಮಯ ಬಂದಿದೆ, ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲೇಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಇದರ ನಡುವೆ ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಇವತ್ತಿನ ಪ್ರಮುಖ ಬೆಳವಣಿಗೆ ಏನು, ಅದನ್ನ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾವು pahalgam ದಾಳಿಯನ್ನ ಗಮನಿಸಿದ್ವಿ. ಅದರಲ್ಲಿ 26 ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡ್ರು. ಅದಾದ ಬಳಿಕ ನಾವೆಲ್ಲರೂ ಕೂಡ ಬೆರಳು ಮಾಡಿ ತೋರಿಸಿದ್ದು ಪಾಕಿಸ್ತಾನದ ಕಡೆಗೆ. ಮೊದಲು ಪಾಕಿಸ್ತಾನವೇ ಇದರ ಹಿಂದೆ ಇದೆ ಅನ್ನೋದಕ್ಕೆ ಸಿಕ್ಕಂತ ಸಾಕ್ಷಿ ಏನಪ್ಪಾ ಅಂದ್ರೆ, ಅಲ್ಲಿನ ಸೇನಾ ಮುಖ್ಯಸ್ಥ ಇತ್ತೀಚೆಗಷ್ಟೇ ಒಂದು ಭಾಷಣವನ್ನ ಮಾಡಿದ್ದ. ಅದು ಸೇನಾ ಮುಖ್ಯಸ್ಥನ ಭಾಷಣದ ರೀತಿಯಲ್ಲಿ ಇರಲಿಲ್ಲ, ಅದರ ಬದಲಾಗಿ ಪ್ರಚೋದನಕಾರಿ ಭಾಷಣದ ರೀತಿಯಲ್ಲಿ ಇತ್ತು. ಸೇನಾ ಮುಖ್ಯಸ್ಥ ಆಗಿರುವಂತಹ aseem munir ಹೇಳ್ತಾನೆ, Kashmir ಯಾವತ್ತಿದ್ರೂ ಕೂಡ ನಮ್ಮದೇ, Kashmir ನಮ್ಮ ರಕ್ತನಾಳ ಇದ್ದ ರೀತಿಯಲ್ಲಿ. ಅದೇ ರೀತಿಯಾಗಿ ಹಿಂದೂಗಳು ಹಾಗೆ ಮುಸ್ಲಿಮರು ಬೇರೆ ಬೇರೆ, ನಮ್ಮ ಸಿದ್ಧಾಂತ ಬೇರೆ, ಬದುಕುವ ರೀತಿಯೂ ಕೂಡ ಬೇರೆ, ನಾವ್ ಯಾವತ್ತಿಗೂ ಕೂಡ ಒಂದಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಕಾಶ್ಮೀರವನ್ನ ನಾವು ಪಡೆದೇ ತೀರುತ್ತೇವೆ ಎನ್ನುವ ರೀತಿಯಲ್ಲಿ aseem munir ಮಾತನಾಡಿದ್ದ. ಆತ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟು ಅಥವಾ ಪ್ರಚೋದನಕಾರಿ ಭಾಷಣವನ್ನ ಮಾಡಿ ಕೆಲವೇ ಕೆಲವು ದಿನಗಳಲ್ಲಿ ಇಂಥದ್ದೊಂದು ಭೀಕರವಾದಂಥ ದಾಳಿಯಾಗಿದೆ. ಅದರಲ್ಲೂ ಕೂಡ ನೀವು ಈಗಾಗಲೇ ಕೇಳ್ತಾ ಇದ್ದೀರಿ, ಅಲ್ಲೂ ಕೂಡ ಹಿಂದೂಗಳು ಮುಸ್ಲಿಮರು ಅಂತ ಹೇಳಿ ಪ್ರತ್ಯೇಕಿಸಿ ದಾಳಿಯನ್ನ ಮಾಡಲಾಗಿದೆ ಎನ್ನುವಂಥ ಮಾತುಗಳೆಲ್ಲವೂ ಕೂಡ ಕೇಳಿ ಬಂತು. ಈ aseem munir ಕೂಡ ಹಿಂದೂ ಮುಸ್ಲಿಂ ಎನ್ನುವ ರೀತಿಯಲ್ಲಿಯೇ ಮಾತಾಡಿದ್ದ. ಹೀಗಾಗಿ ಮೊದಲು ಸಿಕ್ಕಂತ ಸಾಕ್ಷಿ ಅಂದ್ರೆ ಇದೇ ಈ aseem munir ಹೇಳಿಕೆ, ಅಂದ್ರೆ ಪಾಕಿಸ್ತಾನ ಈ ದಾಳಿಯ ಹಿಂದಿದೆ ಅಂತ ಹೇಳಿ. ಸದ್ಯ ಇದೇ aseem munirಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದಂಥ ಸುದ್ದಿಯೊಂದು ಸಿಗ್ತಾ ಇದೆ. aseem munir ನಾಪತ್ತೆಗೆ ಸಂಬಂಧಪಟ್ಟ ಹಾಗೆ ಆತ ಸಾರ್ವಜನಿಕರ ಎದುರು ಸ್ವಲ್ಪ ದಿನಗಳಿಂದ ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಆತ ಎಲ್ಲಿದ್ದಾನೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಹೀಗಾಗಿ ಆತ ಎಸ್ಕೇಪ್ ಆಗಿರಬಹುದು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು, ಆತ ರಾವಲ್ಪಿಂಡಿ ಬಂಕರ್ನಲ್ಲಿ ಅಡಗಿರಬಹುದು ಅಥವಾ ವಿದೇಶಕ್ಕೇನಾದ್ರೂ ಪರಾರಿಯಾಗಿರುವಂತ ಸಾಧ್ಯತೆ ಇದೆ ಅಂತ. ಯಾಕಂದ್ರೆ ಈಗಾಗಲೇ ತನ್ನ ಕುಟುಂಬವನ್ನ ಬಚಾವ್ ಮಾಡುವಂತಹ ಉದ್ದೇಶದಿಂದ ಇಡೀ ಕುಟುಂಬವನ್ನ ಆತ ವಿದೇಶಕ್ಕೆ ಕಳುಹಿಸಿಕೊಟ್ಟಿದ್ದಾನೆ. ಕೇವಲ aseem munir ಮಾತ್ರ ಅಲ್ಲ, ಈ ಸೇನೆಯಲ್ಲಿ ಮುಖ್ಯಸ್ಥರ ಹಂತದಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಅಂಥದ್ದೇ ನಿರ್ಧಾರವನ್ನ ಮಾಡ್ತಿದ್ದಾರೆ. ಪ್ರಮುಖ ರಾಜಕೀಯ ನಾಯಕರು ಕೂಡ ತಮ್ಮ ಕುಟುಂಬಸ್ಥರನ್ನ ಬೇರೆ ಬೇರೆ ದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಅವರನ್ನ ಬಚಾವ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಾಗರಿಕರು ಸತ್ರೆ ನಮಗೇನು, ನಾವು ಮಾತ್ರ ಚೆನ್ನಾಗಿರಬೇಕು ಎನ್ನುವಂಥ ಮನಸ್ಥಿತಿ ಅವರೆಲ್ಲರದ್ದು ಕೂಡ. ಅದರ ನಡುವೆ ಇದೀಗ aseem munir ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಎರಡು ರೀತಿಯಾದಂಥ ಚರ್ಚೆ. ಒಂದೇನಾಗಿದೆ ಅಂದ್ರೆ, ಪಾಕಿಸ್ತಾನದಲ್ಲಿ aseem munir ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಇದೆಲ್ಲದಕ್ಕೂ ಕೂಡ ಆತನೇ ಕಾರಣ ಅಂತ ಹೇಳಿ, ಜೊತೆಗೆ ಆತನ ಅದಕ್ಷತೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಗಡಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಬೇಕಾದರೂ ಯುದ್ಧ ಆರಂಭ ಆಗಬಹುದು ಎನ್ನುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಆತಂಕ ಪಟ್ಟು ಆತ ಎಸ್ಕೇಪ್ ಆಗಿರಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ನಡುವೆ ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಪಾಕ್ನಲ್ಲಿರುವಂತಹ ಸೇನೆಯೇ ಯುದ್ಧಕ್ಕೆ ನಿರಾಕರಿಸ್ತಾ ಇದೆಯಂತೆ ಅಥವಾ ಒಂದು ಹೆಜ್ಜೆ ಹಿಂದೆ ಇಡ್ತಾ ಇದ್ದಾರಂತೆ. ಅದಕ್ಕೆ ಕಾರಣ ಪಾಕಿಸ್ತಾನದ ಸೇನೆಯಲ್ಲಿರುವಂತಹ ಭ್ರಷ್ಟಾಚಾರ, ಅದಕ್ಷತೆ, ಸೇನೆಗೆ ಸರಿಯಾದ ರೀತಿಯಲ್ಲಿ ಯಾವುದೇ ಸವಲತ್ತನ್ನ ಕೊಡ್ತಾ ಇರೋದು, ಸೇನಾ ಮುಖ್ಯಸ್ಥನೇ ಸರಿಯಿಲ್ಲದೆ ಇರೋದು, ಎಲ್ಲ ಕಾರಣಗಳಿಗಾಗಿ ಯುದ್ಧೋತ್ಸಾಹ ಅಲ್ಲಿನ ಸೇನೆಯಲ್ಲಿ ಕಂಡು ಬರ್ತಾ ಇಲ್ಲ. ಅದರ ಜೊತೆಗೆ 1200ಕ್ಕೂ ಅಧಿಕ ಮಂದಿ ಪಾಕ್ ಸೇನಾ ಆಫೀಸರ್ಗಳು ಸಾಮೂಹಿಕವಾಗಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಪಾಕಿಸ್ತಾನದ ಒಂದಷ್ಟು ಮಂದಿ ಯಾರು ಉದ್ಯೋತ್ಸಾಹದಲ್ಲಿ ಇದ್ದಾರೋ, ನಾವು ಕೂಡ ಯುದ್ಧಕ್ಕೆ ರೆಡಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಮುಖಭಂಗದ ರೀತಿಯಲ್ಲಿ ಅಥವಾ ಹಿನ್ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಒಂದು ಬೆಳವಣಿಗೆ. ಅದರ ಜೊತೆಗೆ ಮತ್ತೊಂದು ಕಡೆಯಿಂದ ಪಾಕಿಸ್ತಾನದ ಈ ಮೊಂಡುತನ ಮಾತ್ರ ಕಡಿಮೆ ಆಗಿಲ್ಲ. LOCಯಲ್ಲಿ ಕದನ ವಿರಾಮವನ್ನು ನಿರಂತರವಾಗಿ ಉಲ್ಲಂಘನೆ ಮಾಡ್ತಾ ಇದೆ. ಭಾರತದ ಕಡೆಗೆ ಅಪ್ರಚೋದಿತ ಗುಂಡಿನ ದಾಳಿಯೂ ಕೂಡ ಮುಂದುವರೆದಿದೆ. 3 ದಿನಗಳಿಂದ ಕಂಟಿನ್ಯೂ ಆಗಿ ನಡೀತಾ ಇದೆ. ಇದಕ್ಕೆ ಭಾರತೀಯ ಸೇನೆಯೂ ಕೂಡ ತಿರುಗೇಟನ್ನು ಕೊಡ್ತಾ ಇದೆ. ಆದರೆ ಆ ಕಡೆಯಿಂದ ಅಪ್ರಚೋದಿತ ಗುಂಡಿನ ದಾಳಿ ಮಾತ್ರ ಕಂಟಿನ್ಯೂ ಆಗಿ ನಡೀತಾನೆ ಇದೆ. ಇದು ಮತ್ತೊಂದು ಬೆಳವಣಿಗೆ. ಇದರ ನಡುವೆ ಯಾವ್ಯಾವ ದೇಶಗಳು ಯಾರ್ಯಾರ ಬೆಂಬಲಕ್ಕೆ ನಿಂತ್ಕೊಳ್ತಿದ್ದಾರೆ ಎನ್ನುವಂಥ ಒಂದಷ್ಟು ಚರ್ಚೆ ನಡೀತಾ ಇದೆ. ಸದ್ಯಕ್ಕೆ ರಷ್ಯಾ, ಇಸ್ರೇಲ್, ಜಪಾನ್ ನಂತಹ ರಾಷ್ಟ್ರಗಳು ಭಾರತ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾವೆ. ಅದರಲ್ಲೂ ಕೂಡ ಇಸ್ರೇಲ್ ಅಂತೂ ಸಂಪೂರ್ಣವಾಗಿ ಉತ್ಸಾಹವನ್ನು ತೋರ್ತಾ ಇದೆ. ಇದರ ನಡುವೆ ಅಮೆರಿಕ ಅತ್ತ ಆ ಕಡೆಯೂ ಅಲ್ಲ ಈ ಕಡೆಯೂ ಅಲ್ಲ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೊಂದು ಹೇಳಿಕೆಯನ್ನು ಕೊಟ್ಟಿದ್ರು, ನನಗೆ ಪಾಕಿಸ್ತಾನವೂ ಕೂಡ ಸ್ನೇಹಿತನೇ, ಭಾರತವೂ ಕೂಡ ಸ್ನೇಹಿತನೇ, ಮುಂದೆ ಏನಾಗುತ್ತೆ ನೋಡೋಣ ಎನ್ನುವ ರೀತಿಯಲ್ಲಿ. ಇದರ ನಡುವೆ ಟರ್ಕಿ, ಚೀನಾದಂತಹ ರಾಷ್ಟ್ರಗಳು ಇದೀಗ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ದಾವೆ. ಅದರಲ್ಲೂ ಕೂಡ ಟರ್ಕಿಯ ಯುದ್ಧ ವಿಮಾನಗಳು ಈಗಾಗಲೇ ಪಾಕಿಸ್ತಾನಕ್ಕೆ ಎಂಟ್ರಿ ಕೊಟ್ಟಿವೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಮತ್ತೊಂದು ಪ್ರಮುಖವಾದಂಥ ಬೆಳವಣಿಗೆ. ಇದರ ನಡುವೆ ಇದೀಗ ಭಾರತದಲ್ಲಿ ಇನ್ನೊಂದು ಪ್ರಮುಖವಾದಂತಹ ಸಂಗತಿ ಏನಪ್ಪಾ ಅಂದ್ರೆ, 26 ರಫೇಲ್ ಯುದ್ಧ ವಿಮಾನ ಖರೀದಿಗೆ ಸಂಬಂಧಪಟ್ಟಂತ ಒಪ್ಪಂದಕ್ಕೆ ಇವತ್ತು ಸಹಿಯನ್ನ ಹಾಕಲಾಗುತ್ತೆ. ಫ್ರಾನ್ಸ್ನಿಂದ 26 ಯುದ್ಧ ವಿಮಾನಗಳನ್ನ ಭಾರತ ಖರೀದಿ ಮಾಡ್ತಾ ಇದೆ. ಇದು ಭಾರತದ ನೌಕಾಪಡೆಯ ಸ್ಟ್ರೆಂತ್ ಅನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಈಗಾಗಲೇ 36 ಯುದ್ಧ ವಿಮಾನಗಳು ಇದ್ವು, ಅದರ ಜೊತೆಗೆ ಇದೀಗ 26 ಸೇರ್ಪಡೆ ಆಗ್ತಾ ಇದೆ. ಒಪ್ಪಂದ ಆದ ತಕ್ಷಣ ಭಾರತಕ್ಕೆ ಬರೋದಿಲ್ಲ, ಮುಂದಿನ 5 ವರ್ಷಗಳಲ್ಲಿ ಹಂತ ಹಂತವಾಗಿ ಪೂರೈಕೆ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕ್ತಿರುವಂತ ಕಾರಣಕ್ಕಾಗಿ, ಅಂದ್ರೆ ಯುದ್ಧದ ವಾತಾವರಣ ಇರುವಂತಹ ಸಂದರ್ಭದಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕ್ತಿರುವಂತಹ ಕಾರಣಕ್ಕಾಗಿ ಈ ವಿಚಾರ ಒಂದು ರೀತಿಯಲ್ಲಿ ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದೆ. ಪ್ರಮುಖವಾಗಿ ಈ ರಫೇಲ್ ಯುದ್ಧ ವಿಮಾನ ಯಾಕೆ ಅಂದ್ರೆ, ವಿಮಾನವಾಹಕ ನೌಕೆ ಆಗಿರುವಂತಹ INS ವಿಕ್ರಾಂತ್ಗೆ ಇದನ್ನ ನಿಯೋಜನೆ ಮಾಡಲಾಗುತ್ತೆ. ಇಲ್ಲಿಯವರೆಗೆ MiG-29K ಅನ್ನ ಬಳಸಲಾಗ್ತಾ ಇತ್ತು. 2004ರಿಂದ 2010 ನಡುವೆ ಖರೀದಿ ಮಾಡಿದಂಥ ಯುದ್ಧ ವಿಮಾನಗಳು ಸಾಮರ್ಥ್ಯ ಸ್ವಲ್ಪ ಮಟ್ಟಿಗೆ ಕುಗ್ಗಿದೆ. ಎಲ್ಲಾ ಯುದ್ಧ ವಿಮಾನಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತ ಸ್ಥಿತಿಯಲ್ಲಿ ಇಲ್ಲ. ಆದರೆ ರಫೇಲ್ ಯುದ್ಧ ವಿಮಾನ ಅಂದ್ರೆ ಅದರದ್ದೇ ಆದಂಥ ಶಕ್ತಿ ಇರುವಂತಹ ಯುದ್ಧ ವಿಮಾನವದು. ಉದಾಹರಣೆಗೆ ಎತ್ತರದಲ್ಲಿ ಗರಿಷ್ಠ ವೇಗ ಗಂಟೆಗೆ 2222 ಕಿಲೋಮೀಟರ್, ಒಂದು ಬಂದೂಕು ಒಂದು ನಿಮಿಷದಲ್ಲಿ 2800 ಗುಂಡನ್ನು ಹಾರಿಸುವಂತ ಸಾಮರ್ಥ್ಯ ಹೊಂದಿದೆ. ಗರಿಷ್ಠ ಟೇಕಾಫ್ ತೂಕ 24,500 ಕೆಜಿಯಷ್ಟನ್ನ ಹೊಂದಿದೆ. ಹೀಗಾಗಿ ಈ 63,000 ಕೋಟಿಯ ಒಪ್ಪಂದಕ್ಕೆ ಇವತ್ತು ಸಹಿಯನ್ನ ಹಾಕಲಾಗುತ್ತೆ. ಈಗ ವಾತಾವರಣ ಒಂದು ರೀತಿಯಲ್ಲಿ ಯುದ್ಧದ ವಾತಾವರಣ ಇರುವ ಸಂದರ್ಭದಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕ್ತಿರುವ ಕಾರಣಕ್ಕಾಗಿ ಈ ಸುದ್ದಿ ಸಹಜವಾಗಿ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಹಾಗೆ F series ಯುದ್ಧ ವಿಮಾನಗಳೇನಿದ್ದಾವೆ ಅವಕ್ಕೆ ಟಕ್ಕರ್ ಕೊಡೋದಕ್ಕೆ ರಫೇಲ್ ಬೆಸ್ಟ್ ಎನ್ನುವ ರೀತಿಯಲ್ಲೂ ಕೂಡ ಚರ್ಚೆಯನ್ನು ಮಾಡಲಾಗ್ತಿದೆ. ಇದು ರಫೇಲ್ ಎಂ ಯುದ್ಧ ವಿಮಾನ, ಅಂದ್ರೆ ರಫೇಲ್ ಮರೀನ್ ಯುದ್ಧ ವಿಮಾನ. ಅಂದ್ರೆ INS Vikrant ಇದೆಯಲ್ಲ, ವಿಮಾನ ವಾಹಕ ನೌಕೆ, ಅದಕ್ಕೆ ಇದನ್ನ ನಿಯೋಜನೆಯನ್ನ ಮಾಡಲಾಗುತ್ತೆ. ಅದರ ಆಚೆಗೆ ಇನ್ನೊಂದು ಕ್ರಮ ಏನಪ್ಪಾ ಅಂದ್ರೆ, ಭಾರತದ ಕಡೆಯಿಂದ ಈ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತ 16 ಯೂಟ್ಯೂಬ್ ಚಾನೆಲ್ಗಳನ್ನು ಭಾರತದಲ್ಲಿ ಬ್ಯಾನ್ ಮಾಡಲಾಗಿದೆ. ಕ್ರಿಕೆಟರ್ ಆಗಿದ್ದಂಥ ಶೋಯೆಬ್ ಅಖ್ತರ್ ಚಾನೆಲ್ ಸೇರಿ 16 ಯೂಟ್ಯೂಬ್ ಚಾನೆಲ್ಗಳು ಕಾರಣ ಪದೇ ಪದೇ ದ್ವೇಷವನ್ನ ಸ್ಪ್ರೆಡ್ ಮಾಡುವಂಥ ಕೆಲಸ ಅಥವಾ ಒಂದಷ್ಟು ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥ ಕೆಲಸವನ್ನ ಈ ಯೂಟ್ಯೂಬ್ ಚಾನೆಲ್ಗಳು ಮಾಡ್ತಾ ಇದ್ವು. ಇನ್ನು ಗಡಿ ಭಾಗದಲ್ಲಿ ಏನಾಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಉದ್ವಿಗ್ನವಾದಂಥ ವಾತಾವರಣ ಇದೆ. ಭಾರತವೂ ಕೂಡ ಸಿದ್ಧವಾದಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಕಡೆ ಪಾಕಿಸ್ತಾನವೂ ಕೂಡ ಟಕ್ಕರ್ ಕೊಡುವ ರೀತಿಯಲ್ಲಿ ತನ್ನ ಸೇನೆಯನ್ನ ಹಂತ ಹಂತವಾಗಿ ಗಡಿ ಭಾಗದಲ್ಲಿ ನಿಯೋಜನೆ ಮಾಡುವಂತ ಕೆಲಸವನ್ನ ಪಾಕಿಸ್ತಾನವೂ ಕೂಡ ಮಾಡ್ತಾ ಇದೆ. ಮುಂದೆ ಏನಾಗುತ್ತೆ ಎನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇದರ ನಡುವೆ ಈಗ ಉಗ್ರರ ವಿರುದ್ಧವಾಗಿ ಸದ್ಯಕ್ಕೆ ಸೇನಾ ಕಾರ್ಯಾಚರಣೆ ನಡೀತಾ ಇದೆ, ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಉಗ್ರರಿಗೆ ಸಂಬಂಧಪಟ್ಟಂತ ಮನೆಯನ್ನ ಧ್ವಂಸಗೊಳಿಸಲಾಗ್ತಾ ಇದೆ. 11ಕ್ಕೂ ಹೆಚ್ಚು ಮನೆಯನ್ನ ಇಲ್ಲಿವರೆಗೆ ಧ್ವಂಸ ಮಾಡಲಾಗಿದೆ. ಹಾಗೆ ಈ pahalgam ದಾಳಿಯಲ್ಲಿ ಭಾಗಿಯಾದಂಥ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಯಾವುದೇ ಸುಳಿವು ಸಿಗ್ತಾ ಇಲ್ಲ. ಅವರ ಫೋಟೋ ಹಿನ್ನೆಲೆ ಹೊರತಾಗಿ ಎಲ್ಲ ಅಡಗಿ ಕೂತಿದ್ದಾರೆ, ಏನು ಎತ್ತ ಅಂತ ಸುಳಿವು ಸಿಕ್ಕಿಲ್ಲ. ಅವರಿಗೋಸ್ಕರ ಹುಡುಕಾಟ ಮುಂದುವರಿತಾ ಇದೆ. ಜೊತೆಗೆ ಅವರಿಗೆ ಸಪೋರ್ಟಿವ್ ಆಗಿ ಯಾರು ನಿಂತ್ಕೊಂಡಿದ್ರು ಅವರನ್ನು ಕೂಡ ಹುಡುಕಿ ತೆಗೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ.
ಅದರ ಆಚೆಗೆ ಪಾಕಿಸ್ತಾನಿಯರು ಯಾರ್ಯಾರು ಭಾರತದಲ್ಲಿದ್ದರು ಅವರನ್ನು ಹಂತ ಹಂತವಾಗಿ ವಾಪಸ್ ಕಳಿಸಲಾಗ್ತಾ ಇದೆ. ಗಡುವು ನೀಡಲಾಗಿತ್ತು. ಈಗಾಗಲೇ 537 ಪಾಕಿಸ್ತಾನಿಯರು ಅಲ್ಲಿ ವಾಪಸ್ ಹೋಗಿದ್ದಾರೆ. ಆದರೆ ಇನ್ನೂ ಕೂಡ ಸಾಕಷ್ಟು ಮಂದಿ ಇದ್ದಾರೆ. ಅವರ ವಿರುದ್ಧ ಯಾವ ರೀತಿಯಾದಂಥ ಕ್ರಮವನ್ನು ಭಾರತ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೊನೆಯದಾಗಿ ಪ್ರತಿಯೊಬ್ಬರ ಆಗ್ರಹ ಅಂದ್ರೆ ಈ ಬಾರಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಲೇಬೇಕು. ಮುಂದೊಂದು ದಿನ ಭಾರತ ಬಗ್ಗೆ ಯೋಚನೆ ಮಾಡೋದಕ್ಕೂ ಪಾಕಿಸ್ತಾನ ಹೆದರಬೇಕು, ಅಂಥದ್ದಾಗಬೇಕು. ಈ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಅದರ ಆಚೆಗೆ ಇನ್ನೇನಾದರೂ ಆಗಬೇಕು ಎನ್ನುವಂಥ ಒತ್ತಾಯ ಕೇಳಿ ಬರ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.